2025-26 ಸಾಲಿನ ಅಲ್ಲಿ ಮಕ್ಕಳು ಎಲ್ಲರೂ ಚೆನ್ನಾಗಿ ಸ್ಕೂಲಿಗೆ, ಶಾಲೆಗೆ ಬರಬೇಕು. ಮತ್ತೆ ಇಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಿದ್ದಾವೆ. ಪಠ್ಯ ಪುಸ್ತಕ ಮತ್ತೆ ಬಿಸಿ ಊಟ ಮತ್ತೆ ಸ್ಕೂಲ್ ಆವರಣ ಇರ್ಬೋದು, ಶೌಚಾಲಯ ಇರ್ಬೋದು, ಮತ್ತೆ ಪ್ರತಿಯೊಂದೂ ಇಲ್ಲಿ ವ್ಯವಸ್ಥೆ ಆಗ್ತಾ ಇದೆ. ಮತ್ತೆ ಇಂಗ್ಲಿಷ್ ಮೀಡಿಯಮನ್ನು ಇದೆ. ಇಂಗ್ಲಿಷ್ ಮೀಡಿಯಮ್ ಹಾಕ್ಬೇಕು, ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಬೇಕು ಅಂತಂದೇಳಿ ನಿಮ್ಮ ತಂದೆ ತಾಯಿಗಳು ಫೀಸ್ ಕಟ್ಟಿ ಕಷ್ಟಪಟ್ಟು ಅವರು ಆ ಮಕ್ಕಳಿಗೆ ಅಲ್ಲಿ ಫೀಸ್ ಕಟ್ಟಿ ಓದಿಸೋ ಬದಲು ಇಲ್ಲಿ ಗೌರ್ಮೆಂಟ್ ಸ್ಕೂಲು ಚೆನ್ನಾಗಿದೆ. ಗುರು ಶಿಕ್ಷಕರು ಕೂಡ ಎಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳು ಚೆನ್ನಾಗಿ ಓದಿ ಮತ್ತೆ ಗೌರ್ಮೆಂಟ್ ಸ್ಕೂಲು ಮುಂದೆ ಬರಲಿ ಅಂತಂದೇಳಿ ಅವ್ರು ಎಷ್ಟು ಕಷ್ಟಪಡ್ತಾರ. ನಿಮ್ಮ ತಂದೆ ತಾಯಿಗೂ ಅರಿವಾಗಂಗೆ ಹೇಳ್ರಿ. ಮತ್ತೆ ಫೀಸ್ ಕಟ್ಟಿ ಯಾಕೆ ಹೋಗ್ಬೇಕು? ಬಡವ್ರ ಮಕ್ಕಳು ಸಮೇತ ಅವರು ನಮ್ಮ ಮಕ್ಕಳು ನಾವು ಎಂತದು ಇದಕ್ಕೆ ಫೀಸ್ ಕಟ್ಟಿ ಸ್ಕೂಲಿಗೆ ಕಳಿಸ್ಬೇಕು ಅಂತಂದೇಳಿ ಬೇರೆ ಸ್ಕೂಲ್ಗೆಲ್ಲ ಯಾಕೆ ಹಾಕ್ಬೇಕು? ಗೌರ್ಮೆಂಟ್ ಸ್ಕೂಲಲ್ಲಿ ಎಲ್ಲ ಸೌಲಭ್ಯಗಳು ಸಿಗ್ತಿದಾವೆ, ಅದನ್ನ ಉಪಯೋಗಿಸ್ಕೊಳ್ರಿ ನೀವು. ನಿಮ್ಮ ತಂದೆ ತಾಯಿಗೆ ಹೇಳ್ರಿ, ನೀವು ಚೆನ್ನಾಗಿ ಕಷ್ಟಪಟ್ಟು ಓದಬೇಕು, ಎಲ್ಲ ಒಳ್ಳೆ ಒಳ್ಳೆ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಬೇಕು. ಮತ್ತೆ ನಿಮ್ಮ ತಂದೆ ತಾಯಿಗಳು ಎಷ್ಟು ಎಂತ ಉಗಾದಿ ಹಬ್ಬ ಮಾಡಿದ್ರು ಈ ಖುಷಿ ಮನೆಯಲ್ಲಿರಲ್ಲ. ಇಲ್ಲಿ ಎಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ, ಎಷ್ಟು ಚೆನ್ನಾಗಿ ನೀವು ಕುಂದು ಕುಪ್ಪಳಿಸಿ ಎಷ್ಟು ಚೆನ್ನಾಗಿ ನೀವು ಇದ್ ಮಾಡ್ತೀರಲ್ಲೇ. ಅಲ್ಲಿ ಮನೇಲಾದ್ರೆ ಹಿಂಗಿರೋದಿಲ್ವಲ್ಲ. ಹಂಗಾಗಿ ನೀವೆಲ್ಲರೂ ಚೆನ್ನಾಗಿ ಕಷ್ಟಪಟ್ಟು ಓದ್ಬೇಕು. ನಿಮ್ಗೆಲ್ಲರಿಗೂ ಚೆನ್ನಾಗಿ ಸ್ಕೂಲಿಗೂ ಶಿಕ್ಷಕರಿಗೂ ನಿಮ್ಮ ತಂದೆ ತಾಯಿಗಳಿಗೂ ಎಲ್ಲರಿಗೂ ಮತ್ತೆ ಗೌರವ ತರಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಶುಭವಾಗ್ಲಿ.
ಪ್ರತಿ ವರ್ಷದಂತೆ ನಮ್ಮ ಶಾಲೆಯಲ್ಲಿ 6, 7ನೇ ಕ್ಲಾಸಲ್ಲಿ ಮಾತ್ರ, ತರಗತಿಗಳಲ್ಲಿ ಮಾತ್ರ ಇಂಗ್ಲಿಷ್ ಮೀಡಿಯಂ ಇತ್ತು. ಇನ್ನು 1ರಿಂದ 7 ಕನ್ನಡ ಮೀಡಿಯಂ ಇದೆ. ಈ ವರ್ಷ ವಿಶೇಷವಾಗಿ ಒಂದನೇ ತರಗತಿಗೆ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗಿದೆ. ಅದೇ ರೀತಿ ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವರ್ಷ 2, ಆಚೆ ವರ್ಷ 3, ಈ ರೀತಿ 1ರಿಂದ 7ನೇ ತರಗತಿವರೆಗೂ ನಮಗೆ ನಮ್ಮ ಶಾಲೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಪ್ರಾರಂಭ ಆಗುತ್ತೆ. ಆದ್ರಿಂದ ಎಲ್ಲಾ ಪೋಷಕರು ನೀವು ನಮ್ಮ ಈ ಎಲ್ಲಾ ಸರ್ಕಾರಿ ಸೌಲಭ್ಯಗಳ ಜೊತೆಗೆ ಒಳ್ಳೆ ಉತ್ತಮವಾದಂಥ ಶಿಕ್ಷಣ ನಮ್ಮ ಶಾಲೆಯಲ್ಲಿ ಸಿಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಒಳ್ಳೆ ಉತ್ತಮವಾದಂಥ ಸಂಪನ್ಮೂಲ ಶಿಕ್ಷಕರು ಇದ್ದಾರೆ. ಅದು ಒಂದು ನಮ್ಮ ಶಾಲೆಯ ಹೆಗ್ಗಳಿಕೆ. ಅದ್ರ ಜೊತೆಗೆ ಉತ್ತಮವಾದಂಥ ಒಂದು ಬಿಲ್ಡಿಂಗ್ ಸಹ ಇಲ್ಲಿ ಇದೆ. ಅದ್ರ ಜೊತೆಗೆ ಏನ್ ಮಾಡ್ಬೇಕಂದ್ರೆ ಪೋಷಕರು ಬರೀ ಸೌಲಭ್ಯಗಳಿಗಾಗಿ ನಾವು ಕರಿತಾ ಇಲ್ಲ, ಇಲ್ಲಿ ಒಂದು ಉತ್ತಮ ಶಿಕ್ಷಣ ಸಿಗ್ತಾ ಇದೆ. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಮನೆಯಲ್ಲಿ ಸ್ವಲ್ಪ ಅಭ್ಯಾಸ ಮಾಡಕ್ಕೆ ಹೇಳ್ಬೇಕು. ಮಕ್ಕಳ ಜೊತೆ ಸ್ವಲ್ಪ ಗಮನ ಇಟ್ಟು ಅವರಿಗೆ ಏನ್ ಮಾಡ್ತಾ ಇದ್ದಾರೆ, ಏನ್ ಕಲಿತಾ ಇದ್ದಾರೆ ಅಂತ ನೀವು ಗಮನ ಹರಿಸಿದ್ರೆ ಮುಂದೆ ನೀವೇನು ನಿರೀಕ್ಷೆ ಮಾಡ್ತೀರಾ SLC result ಅದು ಉತ್ತಮವಾಗಿ ಬರುತ್ತೆ.
ಈಗ ಪೋಷಕರು ಚಿಕ್ಕಂದಿನಿಂದ ಅಂದ್ರೆ ಬೇಸಿಕಲ್ಲಿ ಅವರು ಮಕ್ಕಳ ಕಡೆ ಗಮನ ಕೊಡಲ್ಲ. ಏಕಾಏಕಿ ಒಂದೇ ಸರಿ SLC result ಚೆನ್ನಾಗಿ ಬರಲಿಲ್ಲ ಅಂತಾರೆ. ಇಲ್ಲಿ ಯಾವ ಟೀಚರ್ಸು ದೂಷಣೆ ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲಾ ಟೀಚರ್ಸು ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟು ಹೆಚ್ಚು ಹೆಚ್ಚು ಎಫರ್ಟ್ ಹಾಕ್ತಾ ಇದ್ದಾರೆ. ಆದ್ರಿಂದ ಪೋಷಕರು ಶಿಕ್ಷಕರ ಜೊತೆಗೂಡಿ ಮಕ್ಕಳ ಸರ್ವಾಂಗೀಣ.
ಮಕ್ಕಳಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಎಲ್ಲ ಸೌಲಭ್ಯಗಳು ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ. ಆದರೆ ನೀವು ಮಕ್ಕಳನ್ನ ದಯವಿಟ್ಟು ಗೌರ್ಮೆಂಟ್ ಶಾಲೆಗೆ ಸೇರಿಸಿ. ಹಾಗೆ ಮತ್ತೆ ಮಕ್ಕಳ ಕಡೆ ಗಮನ ಕೊಡಬೇಕು ಪೋಷಕರು. ಮಕ್ಳು ಏನು ಓದ್ತಾ ಇದ್ದಾರೆ, ಬಂದು ಏನು ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಗೌರ್ಮೆಂಟ್ ಟೀಚರ್ ಹೇಳೋ ಪ್ರಕಾರ ನೀವೆಲ್ಲ ಒಂದು ಮಾಡಿದ್ರೆ ಮುಂದೆ SLCಲಿ ಒಳ್ಳೆ ಉತ್ತಮವಾದ ಫಲಿತಾಂಶವನ್ನು ನೋಡ್ಬೋದು.
ಎಲ್ಲ ಮಕ್ಕಳು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿ, ಎಲ್ಲರಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಲಿ. ಹಾಗೆ ತಂದೆ ತಾಯಿ ಕೂಡ ಮಕ್ಕಳ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಬೇಕು. ಮಕ್ಕಳು ಸ್ಕೂಲಿಂದ ಎಲ್ಲಿಗೆ ಹೋಗ್ತಾರೆ, ಸ್ಕೂಲ್ ಬಿಟ್ಟಿದ್ಮೇಲೆ ಆಟ ಆಡಕ್ಕೆ ಅಂತಾನೆ ಬಿಡ್ತಾರೆ ಕೆಲವು ಮಕ್ಕಳನ್ನ. ಅವರಾಗೆ ಅವರು ಬರೋ ತನಕ ತಂದೆ ತಾಯಿ ಮಕ್ಳ ಕಡೆ ಜವಾಬ್ದಾರಿ ನೋಡ್ತಿರಲ್ಲ. ರೋಡ್ ಸೈಡ್ ಗಾಡಿಗಳು, ವೆಹಿಕಲ್ಸ್ ಎಲ್ಲ ಓಡಾಡ್ತಿರ್ತವೆ. ಸ್ವಲ್ಪ ನಮ್ಮ ಮಕ್ಕಳನ್ನ ಆಟದ ಜೊತೆ ಸ್ವಲ್ಪ ಪಾಠನೂ ನೋಡ್ಕೋಬೇಕು. ಸ್ವಲ್ಪ ಎಲ್ಲಿ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಿರ್ಬೇಕು ಮಕ್ಕಳನ್ನೆಲ್ಲ. ತುಂಬಾ ಮಕ್ಕಳನ್ನ ನಾವು ನಮ್ಮ ಮನೆ ಹತ್ರನೇ ನೋಡಿದೀವಿ. 10 ಗಂಟೆ 9 ಗಂಟೆ ಆದ್ರೂ ಕೂಡ ಆಡ್ತಾನೆ ಇರ್ತಾರೆ. ಯಾರನ್ನು ಬಂದ್ ಪೇರೆಂಟ್ಸ್ ಕರೆಯೋದು ಇಲ್ಲ, ನೋಡೋದು ಇಲ್ಲ. ಅವರು ಮತ್ತೆ ಓದಿಲ್ಲ, ಹೋಮ್ವರ್ಕ್ ಮಾಡಿಲ್ಲ ಅಂತ ಬೆಳಿಗ್ಗೆ ಟೈಮ್ ಕೆಲವೊಂದು ಪೇರೆಂಟ್ಸೇ ಬರ್ದು ಕೊಡ್ತಿರ್ತಾರೆ, ಇಲ್ಲ ಟೀಚರ್ಸ್ ಹೊಡಿತಾರೆ ಅಂತ ಕಂಪ್ಲೇಂಟ್ಸ್ ಮಾಡ್ತಿರ್ತಾರೆ. ನಾವು ಪೇರೆಂಟ್ಸ್ ಆದವರು ಮಕ್ಳು ಬಂದಿದ ತಕ್ಷಣ ಸ್ವಲ್ಪ ಹೋಮ್ವರ್ಕ್ ಮಾಡ್ಸೋದಾಗ್ಲಿ, ಆಟ ಆಡ್ಸೋದಾಗ್ಲಿ ಎಲ್ಲ ಮಾಡ್ತಿದ್ರೆ ಮುಂದೆ ಫ್ಯೂಚರ್ ಅಲ್ಲಿ ಮಕ್ಳು ಇನ್ನ ಚೆನ್ನಾಗಿ ಓದಿ ಮಾರ್ಕ್ಸ್ ಎಲ್ಲ ತಗೊಳ್ತಾರೆ. ಒಳ್ಳೆ ಟೀಚರ್ಸ್ ಇದ್ದಾರೆ, ಸ್ಕೂಲ್ ಚೆನ್ನಾಗಿದೆ. ಬರ್ಗೂರಲ್ಲಿ ಇಂಥ ಸ್ಕೂಲು ಅಂತ ಇಂಗ್ಲಿಷ್ ಮೀಡಿಯಂ ಅಲ್ಲೂ ಸಿಗಲ್ಲ, ಆ ತರ ಸ್ಕೂಲ್ ಇದೆ. ನಾವು ನಮ್ಮ ಮಕ್ಳ ಬಗ್ಗೆ ನಿಗಾ ವಹಿಸಿದ್ರೆ ಮಕ್ಳು ಮುಂದೆ ಫ್ಯೂಚರ್ ಅಲ್ಲಿ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತಗೊಂತಾರೆ.
ಬರ್ಗೂರಾಗೆ ಗೌರ್ಮೆಂಟ್ ಕ್ಲಾಸು ಎಲ್ಲ ಸೌಲಭ್ಯ ಐತಿ. ಬೇರೆ ಕಡೆಗೆ ಮಕ್ಕಳನ್ನ ಕಳ್ಸೋ ಅಭಿಮಾನವಿಲ್ಲ. ನಾವು ಮಕ್ಕಳ ಮೇಲೆ ಅಭಿಮಾನ ಇಟ್ಕೊಂಡು ಓದಿಸ್ಬೇಕು. ಇಲ್ಲೇನೆ ಮಸ್ತು ಎಲ್ಲ ಕೊಡ್ತಾರೆ, ಬಟ್ಟೆ, ಪುಸ್ತಕ, ಊಟ, ಬ್ಯಾರೆ ಎಲ್ಲ ಕಡೆಯಿಂದಲೂ ಕೊಡ್ತಾರೆ. ಮಕ್ಕಳನ್ನ ಬೇರೆ ಕಡೆಗಂತೂ ಕಳಿಸ್ಬಾರ್ದು. ಅದನ್ನ ಅಭಿಮಾನದಿಂದ ನಾವು ತಾಯಿ, ತಂದೆ, ಅಜ್ಜಿ, ಮೊಮ್ಮಕ್ಕಳು ಅಂತ ಎಲ್ಲ ಸೌಲಭ್ಯ ನೋಡ್ಕೋಬೇಕು.